ಯಾದಗಿರಿ ತಾಲೂಕಿನ ವನಗೇರ ಗ್ರಾಮದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟದ ಗ್ರಾಮ ಘಟಕ ಉದ್ಘಾಟನಾ ಸಮಾರಂಭ ಹಾಗೂ ಚಾಲಕರಿಗೆ ಗುರುತಿನ ಚೀಟಿ ಮತ್ತು ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಬಸವಗೌಡ ಚಟ್ನಳ್ಳಿ ಅವರು, ಚಾಲಕರು ಒಳ್ಳೆಯ ಸಮವಸ್ತ್ರ ಧರಿಸಿ, ಡ್ರೈವಿಂಗ್ ಲೈಸೆನ್ಸ್, ಗಾಡಿಯ ದಾಖಲಾತಿಗಳನ್ನು ಸರಿಯಾಗಿ ಇಟ್ಟುಕೊಂಡಿರಬೇಕು, ರಸ್ತೆ ಸಂಚಾರ ನಿಯಮಗಳನ್ನು ತಿಳಿದಿರಬೇಕು ಮತ್ತು ಅವುಗಳನ್ನು ಪಾಲಿಸಬೇಕು ಎಂದರು. ಚಾಲಕರಿಗೆ ತೊಂದರೆ ಆದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟ ಸದಾ ನಿಮ್ಮ ಜೊತೆ ಇರುತ್ತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಾಂಗ್ಲಿಯಾನ ಹೊನ್ನಪ್ಪ ಜಂಗಳಿ, ದೇವು ಪಾಟೀಲ್, ಎಚ್.ಎಂ. ಪಟೇಲ್, ತಿರುಪತಿ ಜಾಧವ್, ಪ್ರಭುಗೌಡ, ಮಾರ್ತಾಂಡಪ್ಪ ಇನ್ನಿತರರಿದ್ದರು.
ಇವತ್ತೊಂದು ವನಗೇರ ಗ್ರಾಮ ಘಟಕದಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನಮ್ಮೆಲ್ಲ ಯಾದಗಿರಿ ಜಿಲ್ಲೆಯ ಪದಾಧಿಕಾರಿಗಳಿಗೂ ಹಾಗೂ ತಾಲೂಕು ಅಧ್ಯಕ್ಷರು, ತಾಲೂಕಾ ಪದಾಧಿಕಾರಿಗಳು ಹಾಗೂ ಹೋಬಳಿ ಘಟಕ ಅಧ್ಯಕ್ಷರು, ಹೋಬಳಿ ಪದಾಧಿಕಾರಿಗಳು, ನಮ್ಮ ಯಾದಗಿರಿ ಗೂಡ್ಸ್ ಚಾಲಕರು, ಆಟೋ ಚಾಲಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಯಶಸ್ವಿಗೊಳಿಸಲಿಕ್ಕೆ ಕಾರಣರಾಗಿರ್ತಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಮೊದಲೊಮ್ಮೆ ಧನ್ಯವಾದಗಳು ತಿಳಿಸ್ತೇನೆ. ಇವತ್ತೇನೊಂದು ಕರ್ನಾಟಕ ಚಾಲಕರ ಆಟೋ ಚಾಲಕರ ಒಂದು ಅದ್ದೂರಿ ರ್ಯಾಲಿ ಮುಖಾಂತರ ಈಗೇನು ವೇದಿಕೆ ಹೋಗ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸಮಾಜ ಮುಖಿಯಾಗಿ ಸಮಾಜ ಸೇವೆ ಸಲ್ಲಿಸುವಂತ ಸಾಂಗ್ಲಿಯಾನವರಿಗೂ ಹೃತ್ಪೂರ್ವಕ ಅಭಿನಂದನೆಗಳು.